ಹೌದು ಗೈಸ್, ಮುಂಚೆನೇ ಹೇಳ್ದಂಗೆ ಮನೆ ಮಂದಿಗೆ ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ. ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಅರ್ಹತೆ ಪಡ್ಕೋತಾರೆ ಗೆದ್ದು ಅಂತ ನೋಡಲಿಕ್ಕೆ. ಸೊ ಅದರಲ್ಲಿ ಹುಡುಗರಿಂದ ರಘುರವ್ರು ಗೆಲ್ತಾರೆ, ಹುಡುಗಿಯರ ಟೀಮಿಂದ ಅಶ್ವಿನಿ ಅವ್ರನ್ನ ಸೋಲಿಸಿ ಜಾನುರವರು ಗೆಲ್ತಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈಗ ನಮಗೆಲ್ಲ ಒಂದು ಪ್ರಶ್ನೆ ಮೂಡಿರುತ್ತೆ. ಅದೇನಪ್ಪ ಅಂತ ಅಂದರೆ, ಹುಡುಗ ಹುಡುಗಿ ಇಬ್ಬರೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರೋದ್ರಿಂದ ಯಾವ ರೀತಿ ಟಾಸ್ಕ್ನ ಕೊಡ್ತಾರೆ ಅಂತ ನಮಗೆ ಒಂದು ಕ್ವಶನ್ ಮೂಡಿರುತ್ತೆ. ಸೊ ಫೈನಲಾಗಿ ಆ ಒಂದು ಟಾಸ್ಕ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ಗೆದ್ದು ಮನೆಯ ಎಂಟನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಗೊತ್ತಲ್ಲ, ಲೈಕು, ಸಬ್ಸ್ಕ್ರೈಬು ಹಾಗೆ ಕಮೆಂಟ್ನು ಕೂಡ ಮಾಡಿ, ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ನೀವು biggboss ಅಪ್ಡೇಟ್ ತಿಳ್ಕೊಬೇಕು ಅಂದರೆ description link ಇದೆ, ಈ ಕೂಡಲೇ ಜಾಯ್ನ್ ಆಯಿತು ಅಂದರೆ ನಿಮಗೆ ಇಲ್ಲಿಗಿಂತ ಮುಂಚೆನೇ ನಿಮಗೆ ಅಪ್ಡೇಟ್ ಸಿಗುತ್ತೆ. ಹೌದು ಗೈಸ್, ರಘು ಮತ್ತು ಜಾನ್ವಿ ಇಬ್ಬರಿಗೂ ಕೂಡ ಈ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ ಯಾವ ರೀತಿ ಆಡೋದು ಅಂತ ಮೊದಲು ನಾನು ನಿಮಗೆ ಹೇಳ್ತೀನಿ. ಇಬ್ಬರು ಕೂಡ ಆ ಒಂದು ಸ್ಟಾರ್ಟಿಂಗ್ ಏನಿದೆ ಆ ಒಂದು ಸ್ಟಾರ್ಟಿಂಗಲ್ಲಿರುವಂಥ ಪಾಯಿಂಟಲ್ಲಿ ನಿಂತ್ಕೋಬೇಕಾಗಿರುತ್ತೆ. ನಂತರ ಅಲ್ಲಿಂದ ಒಂದೊಂದು ಬಾಲ್ನ ಕೊಟ್ಟಿರ್ತಾರೆ. ಆ ಒಂದು ಕೇಜ್ ಏನಿದೆ ಅಂದರೆ ಬಲೆ ಏನಿದೆ ಆ ಒಂದು ಬಲೆ ಒಳಗಡೆ ಆ ಒಂದು ಬಾಲ್ನ ಎಸ್ದು ನಂತರ ಅಲ್ಲಿ ಎರಡು ಪಿಲ್ಲರ್ಗಳಿದ್ದಾವೆ ನೋಡಿ, ಆ ಒಂದು ಪಿಲ್ಲರ್ ಮೇಲೆ ಸ್ವಲ್ಪ ಬ್ರಿಕ್ಸ್ ಇದ್ದಾವೆ. ಒಂದು ಮರದ ಪೀಸ್ಗಳನ್ನ ತಂದು ಅಡ್ಡೆ ಹಾಕಬೇಕಾಗಿರುತ್ತೆ. ಅಂದರೆ ಆ ಬಾಲ್ ಆ ಒಂದು ಲೈನಿಂದ ಹೊರಗಡೆ ಹೋಗ್ದಂಗೆ ಆ ಒಂದು ಮರದ ಪೀಸ್ಗಳನ್ನ biggboss ನೀಡಿರುವ ಮಾರ್ಕ್ ಏನಿದೆ ಆ ಒಂದು ಆರ್ಡರ್ ವೈಸು ಆ ಒಂದು ಪೀಸ್ಗಳನ್ನ ತಂದು ತಂದು ಇಡಬೇಕಾಗಿರುತ್ತೆ. ಈ ರೀತಿ ಯಾರು ಅತಿ ವೇಗವಾಗಿ ಕಂಪ್ಲೀಟ್ ಮಾಡ್ತಾರೆ ಅವರು ಈ ಒಂದು ಟಾಸ್ಕ್ನಲ್ಲಿ ಗೆಲ್ತಾರೆ ಅಂತ biggboss ಅವರು ಮುಂಚೆನೇ ಸೂಚಿಸಿರ್ತಾರೆ. ಅದೇ ರೀತಿ ರಘುರವರು biggboss ಏನು ಕೊಟ್ಟಿರ್ತಾರೆ ಆ ಒಂದು ಆರ್ಡರ್ ವೈಸ್ ಮಾಡ್ದಲ್ಲೇ ಎಲ್ಲೆಲ್ಲಿ ಬೇಕೋ ಅಲ್ಲಿ ಸ್ಟಾರ್ಟಿಂಗ್ ಇಟ್ಟಿರ್ತಾರೆ. ನಂತರ ಮನೆ ಮಂದಿ ಎಲ್ಲರೂ ಕೂಡ ರಘುರವ್ರಿಗೆ ಹೇಳ್ತಾರೆ, ರಘುವಣ್ಣ ನೀವು ಇಟ್ಟಿರೋ ತಪ್ಪು, ಸೊ biggboss ಯಾವ ರೀತಿ ಹೇಳಿದ್ದಾರೆ ಅದೇ ರೀತಿ ನೀವು ಇಡಬೇಕು ಅಂತ ಹೇಳಿದಾಗ ಮತ್ತೆ ಎಲ್ಲ ತೆಗೆದು ಮತ್ತೆ ಹೊಸದಾಗಿ ಶುರು ಮಾಡ್ತಾರೆ ಅಂತ ಹೇಳ್ಬೋದು. ಅಷ್ಟೊತ್ತಿಗೆ ಜಾನ್ವೀರವರು ತುಂಬಾ ಮುಂದೆ ಹೋಗಿರ್ತಾರೆ. ನಂತರ ರಘುರವರು ಮತ್ತೆ ಲೇಟಾಗಿ ಶುರು ಮಾಡಿದ್ರು ಕೂಡ ಆ ಒಂದು ಟಾಸ್ಕ್ ಏನಿದೆ ಟಾಸ್ಕ್ನ ಅತಿ ವೇಗವಾಗಿ ಕಂಪ್ಲೀಟ್ ಮಾಡಿ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನ ಗೆದ್ದು ಎರಡನೇ ಬಾರಿಗೆ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ರೀತಿ ಈ ಒಂದು ಟಾಸ್ಕ್ ನಡೆಯುತ್ತೆ. ಈ ಒಂದು ಟಾಸ್ಕ್ನಲ್ಲಿ ರಘುರವರು ಗೆದ್ದು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಜಾನ್ವೀರವರು ನನಗೆ ಸರಿ ಇಲ್ಲ, ಏನೋ ಅನ್ಫೇರ್ ಆಯಿತು ಅಂತ ಅಂತ ಹೇಳ್ತಾ ಇರ್ತಾರೆ. ಯಾಕೆಂದರೆ ಅವರು ಕರೆಕ್ಟಾಗಿ ಇಡಲಿಲ್ಲ, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಇಟ್ಟು ಇಟ್ಟಿದ್ದಾರೆ ಅಂತ. ಆಮೇಲೆ ಮನೆ ಮಂದಿ ಎಲ್ಲ ಹೇಳ್ತಾರೆ ಅವರು ಅದೇ ರೀತಿ ಎಲ್ಲೆಲ್ಲಿ ಬೇಕಲ್ಲಿ ಇಟ್ಟಿರ್ತಾರೆ, ನಾವೆಲ್ಲ ಹೇಳಿದ ಮೇಲೆ ಮತ್ತೆ ತೆಗೆದು ಮತ್ತೆ ಹೊಸ್ದಾಗಿ ಮಾಡಿದ್ರು ಅಂತ. ಅವಾಗ ಜಾನ್ವೀರವರು ಕೂಡ ಒಪ್ಕೋತಾರೆ. ಹೌದು ಗೈಸ್, ರಘುರವ್ರಿಗೆ ಏನಾದರೂ ಹೇಳಬೇಕು ಅಂದರೆ ನಿಮ್ಮ ಕಡೆಯಿಂದ ವಿಶ್ನ ತಿಳಿಸಿ ಕಮೆಂಟ್ ಸೆಕ್ಷನ್ನಲ್ಲಿ. ಗೊತ್ತಲ್ಲ, ನಮ್ಮ ಟೆಲಿಗ್ರಾಮ್ ಚಾನಲ್ಗೂ ಕೂಡ ಜಾಯ್ನ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಏನಾದರೂ ಡೌಟ್ ಇತ್ತು ಅಂದರೆ ಇನ್ಸ್ಟಾದಲ್ಲಿ ಈ ಕೂಡಲೇ ಫಾಲೋ ಮಾಡ್ತಾ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಸೊ ಆ ಒಂದು ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.